ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಿಕೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ನನಗೆ ಯಾರ್ಯಾರಿಂದ ಕಲಿಯೋ ಅವಕಾಶ ಸಿಗ್ತದೆ ಜೀವನದಲ್ಲಿ ಪ್ರತಿ ಕ್ಷಣ ಯಾರ್ಯಾರ ಕಡೆಯಿಂದ ಕಲಿಯೋಕೆ ಅವಕಾಶ ಆಗುತ್ತೆ ನಾನು ಪ್ರತಿ ತಿಂಗಳು ಬಿಟ್ಟು ತಿಂಗಳು ನಾನು ಕಲ್ಕತ್ತಾಗ ಹೋಗಬೇಕಾಗತ್ತೆ ಅಲ್ಲಿ ಪಾಠ ಮಾಡೋದಕ್ಕೆ ಯಾವುದೋ ಒಂದು ಕೆಲಸ ಇದೆ ಅಲ್ಲಿ ಹೋದಾಗ ನಾನು ಏನು ಮಾಡ್ತೀನಿ ರಾಮಕೃಷ್ಣ ಆಶ್ರಮ ಬೇಲೂರು ಮಠ ಅಲ್ಲಿ ಹೋಗೋದು ನನಗೆ ಆಸಕ್ತಿ ಅಲ್ಲಿ ಹೋದೆ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಕಲ್ಕತ್ತಾಗ ಬರಬೇಕು ಗೋಲ್ ಪಾರ್ಕ್ ಅನ್ನೋ ಜಾಗದಲ್ಲಿ ಇರ್ಬೇಕು ನಾನು ಆಶ್ರಮದಿಂದ ಏನು ಮಾಡಿದ್ರು ಬೇಲೂರು ಮಠದಲ್ಲಿ ನಾನು ವಾಪಸ್ ಹೋಗೋದಕ್ಕೆ ಒಂದು ಕಾರ್ ಕೊಟ್ಟಿದ್ರು ಆ ಕಾರ್ ಚಾಲಕ ಸುಮಾರು ಐವತ್ತೈದು ಅರವತ್ತು ವರ್ಷ ಇರಬೇಕಪ್ಪ ನಿಧಾನವಾಗಿ ಕಾರ್ ಓಡಿಸ್ತಾ ಇದ್ದ ನೀವು ಕಲ್ಕತ್ತಾದಲ್ಲಿ ಆ ಟ್ರಾಫಿಕ್ ಅಲ್ಲಿ ಅಡ್ಡಾಡಿದ್ರೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ ಆ ಅವರ ಹತ್ರ ಅಂತೂ ರೋಡ್ ಇಷ್ಟ ಹತ್ರ ಆಗ್ಬಿಡುತ್ತೆ ಸಣ್ಣ ರಸ್ತೆ ನೀವು ಕಲ್ಪನೆ ಮಾಡುವಂತ ಎಲ್ಲಾ ವೆಹಿಕಲ್ ಬರ್ತವೆ ಮನುಷ್ಯ ಎಳ್ಕೊಂಡು ಹೋಗು ತಳ್ಳು ಬಂಡಿ ಹಿಡ್ಕೊಂಡು ಸೈಕಲ್ ಸೈಕಲ್ ರಿಕ್ಷಾ ಆಟೋ ರಿಕ್ಷಾ ಕಾರು ಬಸ್ಸು ಲಾರಿ ಟ್ರ್ಯಾಮು ಅದು ಸಹಿತ ಎಲ್ಲ ಪೈಪೋಟಿ ನುಗ್ಗುತ್ತವೆ ಈ ಗದ್ದಲದೊಳಗೆ ಪಾದಚಾರಿಗಳು ಮಾತ್ರ ತಮ್ಮ ಜೀವ ಕೈಲಿ ಹಿಡ್ಕೊಂಡೇ ಓಡಾಡಬೇಕು ಮತ್ತೆ ಟ್ರಾಫಿಕ್ ರೂಲ್ಸ್ ಅಂತ ಏನು ಇರ್ಲಿಕ್ಕಿಲ್ಲ ಬಲಗಡೆನೆ ಓವರ್ಟೇಕ್ ಮಾಡಬೇಕು ಅಂತಿಲ್ಲ ಎಡಗಡೆ ಮಾಡಬಹುದು ಚಾನ್ಸ್ ಸಿಕ್ಕರೆ ಮೇಲಿಂದ ಹೋಗ್ತಾರೆ ಹಿಂಗೆಲ್ಲ ಇರ್ತದೆ ಯಾವ್ದಾದ್ರು ವಾಹನ ಚಾಲಕ ಇದ್ರೆ ತಲೆ ಬಿಸಿ ಆಗಿ ಹೋಗ್ತದೆ ಸಿಟ್ಟು ಬರ್ತದೆ ಕೆಲವೊಂದ್ ಸಲ ಅಂತೂ ಒಂದೊಂದು ಕಿಲೋಮೀಟರ್ ಹೋಗೋದು ಅರ್ಧ ಗಂಟೆ ಆಗ್ಬಿಡುತ್ತೆ ಆ ಕೋಪ ಬರುತ್ತಲ್ಲ ನನ್ನ ಕಾರಿನ ಚಾಲಕ ಮಾತ್ರ ಏನು ತಣ್ಣಗೆ ಕೂತಿದ್ನಪ್ಪ ಮನುಷ್ಯ ಶಾಂತವಾಗಿ ಕೂತಿದ್ದ ಕೋಪನೇ ಇಲ್ಲ ಅವ್ನಿಗೆ ಹಿಂದೆ ಒಂದು ಕಾರ್ ಬರ್ತಿತ್ತು ನನ್ನ ಕಾರ್ ಹಿಂದೆ ಆ ಕಾರ್ ಡ್ರೈವರು ಹಾರ್ನ್ ಮಾಡ್ತಾನೆ ಲೈಟ್ ಹಾಕ್ತಾನೆ ಹಾರ್ನ್ ಮಾಡ್ತಾನೆ ಲೈಟ್ ಹಾಕ್ತಾನೆ ನನಗೆ ಅವಸರ ಇರಬೇಕು ಅಂತ ಹೇಳಿ ನಮ್ಮ ಡ್ರೈವರ್ ಹೇಳಿದೆ ಬಿಟ್ಬಿಡೋ ಮಾರಾಯ ಹೋಗ್ಲಿ ಅವನು ಯಾಕೆ ಅವಸರ ಬಿಡ್ತಿ ಬಿಡಬಹುದು ಸರ್ ಎಲ್ಲಿ ಬಿಡ್ಲಿ ಸರ್ ಅಂದ ಜಾಗಾನೇ ಇಲ್ಲ ಸರ್ ಇನ್ನೊಂದು ನೂರು ಮೀಟರ್ ಮುಂದೆ ಹೋದ್ಮೇಲೆ ರೋಡ್ ಅಗಲ ಆಗುತ್ತೆ ಅಲ್ಲಿ ಬಿಡ್ತೀನಿ ಸರ್ ಅಂದ ಏನಾದ್ರು ಮಾಡ್ಕೋ ನೀನು ಉಂಟು ಅವನು ಉಂಟು ಅಂತ ಹೇಳಿದೆ ಹಿಂದಿನವನಿಗೆ ತಾಳ್ಮೆ ಇಲ್ಲಲ್ಲ ಜೋರಾಗಿ ಹಾರ್ನ್ ಬಾರಿಸದ ಅಂತ ಎಡಗಡೆ ಬಂದ್ಬಿಟ್ಟ ಎಡಗಡೆ ಒಬ್ಬ ಹೆಣ್ಮಗಳು ಒಂದು ತಳ್ಳೋ ಗಾಡಿಯಲ್ಲಿ ತರಕಾರಿ ಹೇರ್ಕೊಂಡು ಬರ್ತಾ ಇದ್ದಾಳೆ ಮಾರೋದಕ್ಕೆ ಇವನು ಹೋದ ತರಕಾರಿ ಗಾಡಿಗೆ ಹೊಡೆದ ತರ್ಕಾರಿ ಎಲ್ಲ ಆಕಾಶಕ್ಕೆ ಹೋಯ್ತು ಆ ಹೆಣ್ಮಗಳು ಹಾರಿ ಬಿದ್ಲು ಇವನ್ ಕಾರ್ ಹೋಗಿ ಲೈಟ್ ಕಂಬ ಹೊಡಿತು ಹೊಡೆದು ಬಾನೆಟ್ ಓಪನ್ ಆಗಿ ಮೊಸಳೆ ತರ ಬಾಯಿ ತಕ್ಕೊಂಡು ನಿಂತ್ಕೊಂತು ಅವನು ಕಾರಿಂದ ಇಳಿದು ಬೈತಾ ಇದ್ದ ನನ್ನ ಡ್ರೈವರ್ ಜಾಸ್ತಿ ಬೈತಾ ಇದ್ದ ಕೈ ಮಾಡಿ ಮಾಡಿ ಬೈತಾ ಇದ್ದ ನನಗೆ ಪುಣ್ಯಕ್ಕೆ ಬಂಗಾಳಿ ಅರ್ಥ ಆಗಲ್ಲ ಆದ್ರಿಂದ ಅವನೇನು ಹೇಳ್ತಿದ್ದ ಗೊತ್ತಿಲ್ಲ ಬೈತಿದ್ದ ಮಾತ್ರ ಗ್ಯಾರಂಟಿ ನಾನು ನಮ್ಮ ಡ್ರೈವರ್ ನೋಡ್ತಾ ಇದ್ದೆ ಅವ್ನ ಕೋಪ ಬರುತ್ತೆ ಈಗ ತಪ್ಪ ಅವನು ಇವನ್ನೇ ಬೈತಾನಲ್ಲ ಆದ್ರೂ ಕೋಪನೇ ಬರಲಿಲ್ಲರಿ ಅವನಿಗೆ ಆ ಕಡೆ ಗಾಜಿಸದ ಕೈ ಮುಗದ ಬಂದೋ ದೇರ್ ಒಳ್ಳೇದು ಮಾಡ್ಲಿ ಇಡೀ ದಿವಸ ಒಳ್ಳೇದಾಗ್ಲಿ ನಿನಗೆ ಅಂತೇಳಿ ಹೊರಟ ಅಂದೆ ಮಾರಾಯ ನೀನು ರಾಮಕೃಷ್ಣ ಆಶ್ರಮ ಇದ್ದಿದ್ದು ಹಿಂಗಾಗಿದ್ಯೋ ಅಥವಾ ನಿಂಗೆ ಇದೆಯಾ ಅಂತಲ್ಲಿ ತೊಗೊಂಡಿದ್ದಾರೋ ಗೊತ್ತಿಲ್ಲ ಸಿಟ್ಟೇ ಬರಲಿಲ್ಲಲ್ಲ ನಿನಗೆ ಅದು ಆಶ್ಚರ್ಯ ಅಲ್ವಾ ನನಗೆ ಎಂದೆ ಏನು ಹೇಳಬೇಕು ನನಗೆ ಸಾರ್ ನಾವು ಕಾರ್ಪೊರೇಷನ್ ಲಾರಿ ಹತ್ರ ಹೋಗಬಾರ್ದು ಸಾರ್ ಅಂದ ಕಾರ್ಪೊರೇಷನ್ ಲಾರಿ ಎಲ್ಲಿದೆ ಇಲ್ಲಿ ಅಂತ ಕೇಳಿದೆ ಅವನೇ ಸಾರ್ ಅಂದ ಯಾರ ಮನಸ್ಸಲ್ಲಿ ಕೋಪ ತಾಪ ಅಸೂಯೆ ಅಸಹನೆ ತುಂಬಿಕೊಂಡಿದೆಯೋ ಅವರೆಲ್ಲ ಕಸದ ಲಾರಿ ಇದ್ದಂಗೆ ಸರ್ ನೋಡಿ ನಾವು ಹಾಗೆ ಮಾಡಲ್ವಾ ಕಾರ್ಪೊರೇಷನ್ ಲಾರಿ ಹಿಂದೆ ಹೋಗಲಿ ಬಿಡೋ ಮಾರಾಯ ಬಿಟ್ಬಿಡೋದಾನ ಅಂತೀವಿ ನಾವು ಅವನು ಹೇಳಿದ ಮಾತು ನನಗೆ ಬಹಳ ಅದ್ಭುತ ಅನಿಸ್ತು ಆ ಮನುಷ್ಯ ಕಸದ ಲಾರಿ ಅಂತ ಹೇಳಿದ್ನಲ್ಲ ನಾ ಹೇಳಿದೆ ಮಹಾರಾಯ ನೀ ಒಂದು ಕಲಿಸಿದೆ ನಾ ಎರಡು ಕಲ್ಕೊಂಡೆ ಅಂತ ಹೇಳಿದೆ ನೀನೇನು ಹೇಳಿದೆ ಕಾರ್ಪೊರೇಷನ್ ಲಾರಿ ಹತ್ರ ಹೋಗಬಾರ್ದು ದಯವಿಟ್ಟು ಗಮನಿಸಿ ಸ್ನೇಹಿತರೆ ನಮ್ಮ ಸುತ್ತಮುತ್ತಲ ಸಾಕಷ್ಟು ಜನ ಇದ್ದಾರೆ ಏನು ಕೇಳಿದ್ರು ನೆಗೆಟಿವ್ ಆಗಿ ಮಾತಾಡ್ತಾರೆ ಋಣಾತ್ಮಕವಾಗಿ ಅದು ಆಗಲ್ಲ ಬಿಡ್ರಿ ಅಯ್ಯೋ ಅದು ಕೆಟ್ಟ ಹೋಗಿದೆ ಇಲ್ಲಿ ಭ್ರಷ್ಟಾಚಾರ ಇದೆ ಹೇಳ್ಕೊಂಡೇ ಇರ್ತಾರೆ ಒಂದ್ ಎಂಟು ದಿವಸ ಅವ್ರ ಜೊತೆಗಿದ್ದು ನೋಡಿ ನಿಮ್ಗೆ ಹಾಗೆ ಅವ್ರಂಗೆ ಆಗಿಬಿಡ್ತೀರಿ ನೀವು ಯಾರು ಪಾಸಿಟಿವ್ ಮಾತಾಡೋರು ಇರ್ತಾರೆ ಅವ್ರ ಜೊತೆ ಒಂದ್ ಎಂಟು ದಿವಸ ಇದ್ ಬಿಡಿ ಗೊತ್ತಿಲ್ಲದಂಗೆ ಪಾಸಿಟಿವ್ ಆಗ್ತೀರಿ ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೋ ಅವ್ರೆಲ್ಲ ಕಸದ ಲಾರಿಗಳೇ ಅವ್ರ ಜೊತೆಗೆ ಹೋದ್ರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ಕಸ ನಿಮ್ಮ ಮೇಲೆ ಬೀಳುತ್ತದೆ ನಾನು ಅವನು ಹೇಳಿದ ಕೈ ಮುಗಿದು ಮಾರಾಯ ನೀನು ಒಂದು ನಾ ಎರಡು ಕಲಿತೆ ಒಂದು ಕಾರ್ಪೊರೇಷನ್ ಲಾರಿ ಹತ್ರ ಹೋಗಬಾರ್ದು ಸರಿ ಇನ್ನೊಂದು ನಾನ್ ಕಾರ್ಪೊರೇಷನ್ ಲಾರಿ ಆಗಬಾರ್ದು ಬಹಳ ಹುಷಾರಾಗಿರ್ಬೇಕು ಆದಷ್ಟು ಮನಸ್ಸಲ್ಲಿ ಕಾರ್ಪೊರೇಷನ್ ಲಾರಿ ಬಂತೋ ನನ್ನ ಮನಸ್ಸಲ್ಲಿ ಕಸ ತುಂಬ್ಕೊಂಡ್ತೊ ನನಗೆ ಗೊತ್ತಿಲ್ಲದಾಗ ಅದನ್ನೇ ಹರಡ್ಕೊಂಡು ಹೋಗ್ತೇನೆ ನಾನು ಕಲ್ಪನೆ ಮಾಡಿ ಸ್ನೇಹಿತರೆ ಫ್ಲಾಸ್ಕ್ ಅಲ್ಲಿ ಒಳಗಡೆ ಕಾಫಿ ಇದ್ರೆ ಕಾಫಿನೇ ಬರುತ್ತೆ ಟೀ ಬರಲ್ಲ ಟೀ ಇದ್ರೆ ಟೀನೇ ಬರುತ್ತೆ ಒಳಗೇನಿದೆಯೋ ಅದೇ ಹೊರಗೆ ಬರೋದು ನನ್ನ ಮನಸ್ಸಲ್ಲಿ ಕಸ ತುಂಬಿಕೊಂಡಿದ್ರೆ ನಾನು ಕಸಾನೇ ಹಂಚುತ್ತಾ ಇರ್ತೀನಿ ಒಳ್ಳೆ ತುಂಬಿಕೊಂಡಿದ್ರೆ ಒಳ್ಳೇದೇ ಹಂಚ್ತಾ ಇರ್ತೀನಿ ಆದ್ರಿಂದ ನಾವು ಕಾರ್ಪೊರೇಷನ್ ಲಾರಿ ಆಗದೆ ಇರೋದು ನಮ್ಮ ಆರೋಗ್ಯಕ್ಕೆ ನಮ್ಮ ಸುತ್ತು ಇರುವಂತಹ ಜನದ ಆರೋಗ್ಯಕ್ಕೆ ಒಳ್ಳೇದು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಮ್ಯಾನೇಜ್ಮೆಂಟ್ ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಗಳೆಂದರೆ ಸಿಎಸ್ಇ ಐಎಸ್ಇ ಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂಎಲ್ ಸಿಎಸ್ಡಿಎಸ್ ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ